ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಭಾಗವತ ಪುರಾಣದಲ್ಲಿ ಹೇಳಿರುವಂತೆ ಪ್ರಹ್ಲಾದರಾಜರ ನಿರಂತರ ಹರಿಭಕ್ತಿಯಿಂದ ಶ್ರೀ ನರಸಿಂಹದೇವರು ಸ್ತಂಭದಿಂದ ಅವತರಿಸಿ ಪ್ರಹ್ಲಾದರಾಜರಿಗೆ ದರ್ಶನವನ್ನು ನೀಡುತ್ತಾರೆ. ಹೀಗೆ ಪ್ರಹ್ಲಾದರಾಜರು ನರಸಿಂಹದೇವರ ಅವತಾರಕ್ಕೆ ಕಾರಣರಾಗುತ್ತಾರೆ. ಪ್ರಹ್ಲಾದರಾಜರು ಶಂಡಾಮರ್ಕರ ಗುರುಕುಲದಲ್ಲಿ ವಿದ್ಯೆಯನ್ನು ಕಲಿಯುವಾಗ ದೈತ್ಯ ಬಾಲಕರಿಗೆ ಶ್ರೀಹರಿಯನ್ನು ಸ್ಮರಣೆ ಮಾಡಬೇಕೆಂದು ಹೇಳುತ್ತಾರೆ. ಭಾಗವತದಲ್ಲಿ ಉಲ್ಲೇಖಿಸಿದಂತೆ ಪ್ರಹ್ಲಾದರಾಜರು ದೈತ್ಯ ಬಾಲಕರಿಗೆ ನವವಿಧ ಭಕುತಿಗಳನ್ನು ಮಾಡಬೇಕೆಂದು ಹೇಳುತ್ತಾರೆ. ಪರಮಾತ್ಮನಲ್ಲಿ ಮಾಡಬೇಕಾದ ನವವಿಧ ಭಕುತಿಗಳು ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ಅಂದರೆ ಪೂಜನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಈ ನವವಿಧ ಭಕುತಿಗಳನ್ನು ಮಾಡಬೇಕೆಂದು ಹೇಳುತ್ತಾರೆ. ಭಗವಂತನಲ್ಲಿ ನವವಿಧ ಭಕ್ತಿಯನ್ನು ಮಾಡಿದ ಮಹಾಮಹಿಮರು ಯಾರು ಎಂದು ನೋಡೋಣ. ಪರೀಕ್ಷಿತ ರಾಜನು ಭಗವಂತನಲ್ಲಿ ಶ್ರವಣ ಭಕ್ತಿಯನ್ನು ಮಾಡಿದ್ದಾನೆ. ಅವನು ನಿರಂತರವಾಗಿ ಏಳು ದಿನಗಳ ಕಾಲ ಭಾಗವತ ಶ್ರವಣವನ್ನು ಮಾಡಿದ್ದಾನೆ. ಹೀಗೆ ಶ್ರೀಹರಿಯಲ್ಲಿ ಶ್ರವಣ ಭಕ್ತಿಯನ್ನು ತೋರಿಸಿದ್ದಾನೆ. ಕೀರ್ತನಾ ಭಕ್ತಿಯನ್ನು ಶುಕಾಚಾರ್ಯರು ತೋರಿಸಿದ್ದಾರೆ. ಶುಕಾಚಾರ್ಯರು ದೇಶ ದೇಶಗಳಲ್ಲಿ ಸಂಚರಿಸುತ್ತಾ ಭಾಗವತ ಕೀರ್ತನವನ್ನು ಮಾಡಿ ಭಗವಂತನ ಮಹಿಮೆಯನ್ನು ಸಾರಿದ್ದಾರೆ. ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಏಳು ದಿನಗಳ ಕಾಲ ನಿರಂತರವಾಗಿ ಭಾಗವತ ಪುರಾಣವನ್ನು ಹೇಳಿ ಭಗವಂತನ ಬಗ್ಗೆ ಕೀರ್ತನೆಯನ್ನು ಮಾಡಿದ್ದಾರೆ. ಭಕ್ತ ಪ್ರಹ್ಲಾದನು ತನ್ನ ತಂದೆ ಹಿರಣ್ಯಕಶಿಪು ಎಷ್ಟು ಹಿಂಸೆ ತೊಂದರೆ ಕೊಟ್ಟರೂ ಎಡೆಬಿಡದೆ ಶ್ರೀಹರಿಯ ಸ್ಮರಣೆಯನ್ನು ಮಾಡಿ ಸ್ಮರಣ ಭಕ್ತಿಯನ್ನು ತೋರಿಸಿದ್ದಾನೆ. ಶ್ರೀ ಮಹಾಲಕ್ಷ್ಮಿಯು ತನಗೆ ಕೋಟಿಗಟ್ಟಲೆ ಸೇವಕರಿದ್ದರೂ ಪರಮಾತ್ಮನ ಪಾದಸೇವೆಯನ್ನು ಯಾವಾಗಲೂ ಸ್ವತಃ ತಾನೇ ಸಂತೋಷದಿಂದ ಮಾಡುತ್ತಾಳೆ. ಹೀಗೆ ಭಗವಂತನಿಗೆ ಪಾದಸೇವೆ ಭಕ್ತಿಯನ್ನು ಶ್ರೀ ಮಹಾಲಕ್ಷ್ಮಿಯು ಮಾಡಿದ್ದಾಳೆ.
ಅರ್ಚನಂ ಅಂದರೆ ಪೂಜನಂ. ಈ ಭಕ್ತಿಯನ್ನು ಪೃಥುರಾಜನು ಮಾಡಿದ್ದಾನೆ. ಪೃಥುರಾಜನು ತನ್ನ ದೇಶದ ಪ್ರತಿಯೊಂದು ದೇವಾಲಯದಲ್ಲಿ ದೇವರ ಪೂಜೆ ನಡೆಯಬೇಕು ಎಂದು ಹಾಗೂ ಪ್ರತಿಯೊಬ್ಬ ಪ್ರಜೆಯು ದೇವರನ್ನು ಪೂಜಿಸಬೇಕು ಎಂದು ಶಾಸನ ಹೊರಡಿಸಿ ಎಲ್ಲ ಕಡೆಗೂ ಭಗವಂತನ ಪೂಜೆ ನಡೆಯುವಂತೆ ಮಾಡಿ ಅರ್ಚನೆ ಭಕ್ತಿಯನ್ನು ಮಾಡಿದನು. ವಂದನಂ. ಈ ಭಕ್ತಿಯನ್ನು ಅಕ್ರೂರನು ಮಾಡಿದ್ದಾನೆ. ಅಕ್ರೂರನು ಶ್ರೀಕೃಷ್ಣನ ಹೆಜ್ಜೆಗಳ ಗುರುತುಗಳು ಕಂಡಲ್ಲೆಲ್ಲ ನಮಸ್ಕಾರ ಮಾಡಿ ಅವನಿಗೆ ವಂದನೆ ಭಕ್ತಿಯನ್ನು ಮಾಡಿದ್ದಾನೆ. ದಾಸ್ಯಂ. ಹನುಮಂತನು ಭಗವಂತನಲ್ಲಿ ದಾಸ್ಯ ಭಕ್ತಿಯನ್ನು ಮಾಡಿದವನು. ಸೀತಾನ್ವೇಷಣೆಗೆ ಹನುಮಂತನು ಲಂಕಾಪುರಕ್ಕೆ ಹೋದಾಗ ರಾವಣನು ನೀನು ಯಾರು ಎಂದು ಕೇಳಿದಾಗ ಹನುಮಂತನು ದಾಸೋಹಂ ಕೌಸಲೇಂದ್ರಸ್ಯ ಅಂದರೆ ನಾನು ಕೌಸಲ್ಯೆಯ ಮಗ ಶ್ರೀರಾಮಚಂದ್ರನ ದಾಸ ಎಂದು ಹೇಳಿಕೊಂಡನು. ದಾಸ್ಯ ಭಕ್ತಿಯನ್ನು ತೋರಿಸಿದನು. ಸಖ್ಯಂ. ಈ ಭಕ್ತಿಯನ್ನು ಅರ್ಜುನನು ಶ್ರೀಕೃಷ್ಣನಲ್ಲಿ ಮಾಡಿದವನು. ಶ್ರೀಕೃಷ್ಣನ ಒಳ್ಳೆಯ ಸಖನಾಗಿದ್ದನು. ಶ್ರೀಕೃಷ್ಣನು ಮಲಗಿದಾಗ ಅರ್ಜುನನು ಶ್ರೀಕೃಷ್ಣನ ಪಾದದ ಬಳಿ ಬಂದು ಕೂಡುತ್ತಾನೆ. ದುರ್ಯೋಧನನು ಶ್ರೀಕೃಷ್ಣನ ತಲೆಯ ಬಳಿ ಬಂದು ಕೂಡುತ್ತಾನೆ. ಶ್ರೀಕೃಷ್ಣ ಎಚ್ಚರವಾದ ಕೂಡಲೇ ಮೊದಲು ಅರ್ಜುನನನ್ನು ನೋಡಿ, ಯುದ್ಧದಲ್ಲಿ ನಿನಗೆ ನಾನು ಬೇಕೋ ಅಥವಾ ನನ್ನ ಅಕ್ಷೌಹಿಣಿ ಸೈನ್ಯ ಬೇಕೋ ಎಂದು ಕೇಳಿದಾಗ ಅರ್ಜುನನು ಶ್ರೀಕೃಷ್ಣನಿಗೆ ನೀನೊಬ್ಬ ಇದ್ದರೆ ಸಾಕು ನನಗೆ ಎಂದು ಶ್ರೀಕೃಷ್ಣನನ್ನೇ ಆರಿಸಿಕೊಂಡನು. ಹೀಗೆ ಅರ್ಜುನನು ಶ್ರೀಕೃಷ್ಣನಲ್ಲಿ ಸಖ್ಯ ಭಕ್ತಿಯನ್ನು ಮಾಡಿದ್ದಾನೆ. ಕೊನೆಯದಾಗಿ ಆತ್ಮನಿವೇದನ ಭಕ್ತಿ. ಈ ಭಕ್ತಿಯನ್ನು ಬಲಿರಾಜನು ಮಾಡಿದ್ದಾನೆ. ಶ್ರೀಹರಿಯು ಬಲಿರಾಜನ ಮನೆಗೆ ವಾಮನನಾಗಿ ಬಂದು ಮೂರು ಅಳತೆ ಭೂಮಿ ದಾನವನ್ನು ಕೇಳಿದಾಗ ಶ್ರೀಹರಿಯು ತ್ರಿವಿಕ್ರಮನಾಗಿ ಬೆಳೆದು ಒಂದು ಪಾದದಿಂದ ಭೂಮಿ, ಒಂದು ಪಾದದಿಂದ ಆಕಾಶವನ್ನು ಅಳೆದು ಇನ್ನೊಂದು ಪಾದವನ್ನು ಎಲ್ಲಿಡಲಿ ಎಂದು ಕೇಳಿದಾಗ ಬಲಿರಾಜನು ತನ್ನ ತಲೆಯನ್ನೇ ತೋರಿಸಿದನು. ಹೀಗೆ ಬಲಿಯು ಶ್ರೀಹರಿಗೆ ಸರ್ವಸ್ವವನ್ನೇ ದಾನ ಮಾಡಿ ಆತ್ಮನಿವೇದನ ಭಕ್ತಿಯನ್ನು ಮಾಡಿದನು. ಈ ರೀತಿ ನವವಿಧ ಭಕ್ತಿಗಳನ್ನು ಈ ಎಲ್ಲ ಮಹಾಮಹಿಮರು ಮಾಡಿದ್ದಾರೆ.